Education is the most precious thing that cannot be stolen. ಅಂದ್ರೆ ಶಿಕ್ಷಣವೇ ಒಂದು ಅತ್ಯಮೂಲ್ಯ ವಸ್ತು, ಅದು ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ. ಅಂತಹ ಅತ್ಯಮೂಲ್ಯ ಆಸ್ತಿಗೆ ಸಪೋರ್ಟ್ ಕೊಡ್ಲಿಕ್ಕೆ, ಪ್ರೇರಣೆ ಕೊಡ್ಲಿಕ್ಕೆ ನಮ್ಮ ಮಧ್ಯೆ ಒಬ್ಬ ಮಹಾನ್ ವ್ಯಕ್ತಿ ಹಾಜರಿದ್ದಾರೆ. ಅವರು ಶಿಕ್ಷಣದ ಬಗ್ಗೆ ವಿಶೇಷ ಆಸಕ್ತಿಯನ್ನು ಹೊಂದಿಕೊಂಡು ನಮ್ಮ ಶಾಲೆಯಲ್ಲಿ ತಂದೆ ತಾಯಿ ಇಲ್ಲದಂತಹ ಹಾಗೂ ತೀರಾ ಬಡತನದಲ್ಲಿರುವಂತಹ ಆಯ್ದ ಹೆಚ್ಚಿನ ಮಕ್ಕಳಿಗೆ, ಕೆಲ ಮಕ್ಕಳಿಗೆ ಅಂತ ಹೇಳುವುದಿಲ್ಲ ನಾನು, ಹೆಚ್ಚಿನ ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡುವ ನಿಟ್ಟಿನಲ್ಲಿ ಅವರು ಬ್ಯಾಗ್ ಹಾಗೂ ನೋಟ್ಸ್ ಪುಸ್ತಕಗಳನ್ನು ದಾನವಾಗಿ ನೀಡುತ್ತಿದ್ದಾರೆ. ಅವರು ಯಾರೂ ಅಲ್ಲ, ನಮ್ಮ ಊರಿನಲ್ಲೇ ಕೋಟಿ ಹಾಜಿ ಎಂದು ಪ್ರಸಿದ್ಧವಾಗಿರುವಂತಹ ಮರ್ಹೂಮ್ ಅಬುಬಕರ್ ಅವರ ಮಗನಾದ, ಅಂದ್ರೆ ಅಬುಬಕರ್ ಅವರ ಸ್ಮರಣಾರ್ಥ ಅವರ ಮಗನಾದ ಹಮೀದ್ ರವರು ನಮಗೆ ಈ ಪುಸ್ತಕಗಳನ್ನು ದಾನವಾಗಿ ನೀಡುತ್ತಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಹಾಗೂ ಭಗವಂತನ ಆಶೀರ್ವಾದಗಳು ಸದಾ ಅವರ ಮೇಲೆ ಇರಲಿ. ಅವರು ಮಾಡಿದಂತಹ ಈ ದಾನ ಏನು ಅವರ ದೃಷ್ಟಿಯಲ್ಲಿ ಅದು ಕಿರುವಾಗಿರಬಹುದು, ನಮಗೆ ಅದು ಕೋಟಿ ಲೆಕ್ಕಕ್ಕೆ ಸಮಾನ. ಅಂತಹ ಕೋಟಿ ಕೋಟಿಗಳು ಇನ್ನೂ ಅವರಿಗೆ ಬರಲಿ ಎಂದು ನಿಮ್ಮೆಲ್ಲರ ಪರವಾಗಿ ಹಾರೈಸುತ್ತಿದ್ದೇನೆ. ಧನ್ಯವಾದಗಳು ಸರ್ ತಮ್ಮ ಈ ಉದಾರ ಮನಸ್ಸಿಗಾಗಿ. ಇದೀಗ ಒಂದನೇ ಅಂದ್ರೆ ಕಳೆದ ವರ್ಷ ಒಂದನೇ ತರಗತಿ, ಈ ವರ್ಷ ನಾವು ಪಟ್ಟಿಯನ್ನು ಕಳೆದ ವರ್ಷ ಕೊಟ್ಟಿದ್ದೆವು. ಈ ವರ್ಷ ಎರಡನೇ ತರಗತಿಯಲ್ಲಿದ್ದಂತಹ ವಿದ್ಯಾರ್ಥಿಗಳು, ಶಿಕ್ಷಕರು ದಯವಿಟ್ಟು ಸಹಕರಿಸಿ, ಆ ಹೆಸರು ಕರೆದ ಹಾಗೆ ಮುಂದೆ ಬಂದು ತಮ್ಮ ಬ್ಯಾಗ್ ಸರ್ ಅಮಿತ್ ಸರ್ ಅವರಿಂದ ಹಾಗೂ ಅವರ ಜೊತೆಗೂಡಿ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಿದ್ದಾರೆ ಅವರಿಂದ ಪಡೆದುಕೊಳ್ಳಬೇಕಾಗಿ ವಿನಂತಿಸ್ತೇನೆ. ಹಾಗೆಯೇ ಅವರ ಹೆಸರು ಕರೆದಾಗ ಅವರ ತಂದೆ ತಾಯಿ ಅಥವಾ ಪೋಷಕರು ಇಲ್ಲಿ ಯಾರು ಹಾಜರಿದ್ದಾರೆ ದಯವಿಟ್ಟು ಇಲ್ಲಿ ಬಂದು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಅಹಮದ್ ಮುನೀಸ್ ಆಬ್ಸೆಂಟಾ? ಓಕೆ. ಅಹಮದ್ ಮುನೀಸ್ನ ಪೇರೆಂಟ್ಸ್ ಯಾರಾದ್ರೂ ಇದ್ದಾರಾ? ಓಕೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇಲ್ಲ. Muzaina, Muzaina stand stand here, second standard. ಅದೇ ಒಂದನೇ ಒಂದನೇ ಸರ್, ಒಂದನೇ ಒಂದನೇ ಮುಜೈನಾ ಹೆಸರಿದೆಲ್ಲ ಸರ್, ಹೆಸರಿದೆ ಮುಜೈನಾ. ಪೇರೆಂಟ್ಸಾ? ಹೋಗಿ ನಿಲ್ಲಿ ಸರ್, ಸರ್ ಸರ್ ಬನ್ನಿ ಇಲ್ಲಿ ಮಿಡ್ಲಲ್ಲಿ ನಿಂತು ಫೋಟೋ.
Fatima Shiza, Fatima Shiza. Yes. ಇಲ್ಲಿ ಮಲ್ಲೇಶ್ ತಂದಿದೆ. Shazil. Okay, third standard Abdul Rahman Sahad. Third ಅಂದ್ರೆ ಸೆಕೆಂಡ್ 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 ಹೌದು. ಮಲ್ಲೇಶ್ ಇದು ಸಹದ್, ಅಬ್ದುಲ್ ರೆಹಮಾನ್ ಸಹದ್. ಅದೇ. ನೈಫಾ, ಜಲಾಲ್, ಬನ್ನಿ ಪೇರೆಂಟ್ಸ್. ಜಲಾಲ್, ನದಾಫ್. ನೆಕ್ಸ್ಟ್ ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಹುಡುಗಿ ಆಯ್ತಾ? Fourth standard Aadya. Third third Aadya, Aadya ಬರ್ಲಿಲ್ವಾ? ಇದ್ದಾಳೆ ಇದ್ದಾಳೆ ಬರ್ತಾ ಇದ್ದಾಳೆ. ಓಕೆ, ಫಾತಿಮಾ ರಿಜಾನಾ. ಮೂರನೇ ಮೂರನೇ ರಿಜಾನಾ. ಓಕೆ, ಆದ್ಯ. ರಾಜಿ, ಮೊಹಮ್ಮದ್ ರಾಜಿ. ಆದ್ಯ ಆದ್ಯ ಇಲ್ಲಿ ಉಂಟು, ಆದ್ಯ ಇಲ್ಲಿ. ಮೊಹಮ್ಮದ್ ರಾಜಿ, ಮೊಹಮ್ಮದ್ ಅಸ್ಸಾರ್, ಅಸ್ರಾರ್, ರಾಜಿ ಕಮ್ದಿಸ್ ಅಸ್ರಾರ್,
ಅಲ್ಲ, ಮೂರನೇದು ಅದೇ, ಅಲ್ಲಿ ಮೂರನೇದು ಅದೇ, ಮೂರನೇದು ಕೊಡಿ.
ಅಸ್ರಾರ್. ಮೊಹಮ್ಮದ್ ಜಹೀಮ್ ಕಮ್ದಿಸ್ ಸರ್. ಮೊಹಮ್ಮದ್ ಜಹೀಮ್, ಅಬ್ದುಲ್ ಕರೀಂ,
ಈಗ
Fourth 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 Mohammed Nihal.
ಸರಿಯಲ್ಲ?
Okay, you are in which class? ಯಾವ ಕ್ಲಾಸ್? ಫೋರ್ತ್ ಒಂದು ಲಾಸ್ಟ್ ಇಯರ್ ಥರ್ಡ್. ಥರ್ಡ್ ಇದು ಕೊಡ್ಬೇಕು ಇವನಿಗೆ. ಮೇಬಲ್ ಮ್ಯಾಮ್, ಇವನಿಗೆ ಥರ್ಡ್ ಇದು ಕೊಡಿ. Nihal fourth, correct. Rafees, go sir.
Third
ಇವನಿಗೆ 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 ಮೂರನೇದು, ಇವನಿಗೆ ಮೂರನೇದು.
ಯಾರಿಗೆ?
ಇವನ ಅಲ್ಲ, ಕರೆಕ್ಟ್, ಫಿಫ್ತ್. ನಿಹಾಲ್, ನಿಹಾಲ್ ಇದು ಕೊಟ್ಟದ್ದು last year fourth, last year fourth, last year last year. Rafees, Peterson, Peterson ತೆಗೀರಿ ತೆಗೀರಿ. Ahad, Ahad, Fahad, come come Peter. Ahad, Fahad, Nabeel,
Hanifa.
Nabeel ಹೆಸರು ತೆಗೆದ್ರೆ ಆಯ್ತು. ಓಕೆ. ಹಾಜಿರ ಸಿಮ್ರಾ, ಮೊಹಮ್ಮದ್ ಶಾಜೀನ್, ಆಯಿಷಾ ಶೈಮಾ, ಆಯಿಷಾ ಶೈಮಾ, ಫಾತಿಮತ್ ಅಶ್ಫಿಯಾ, ಹಾಜಿರಾ ಅಶೂರಾ, ಅಜ್ಬಾ, ಅಜ್ಬಾ ನೆಕ್ಸ್ಟ್.
ಆಯ್ತಲ್ಲ?
ಓಕೆ, ಅಜ್ಬಾ ಇದ್ದಾಳೆ.
ಉಂಟಾ?
ಅಜ್ಬಾ ಒಂದು, ಅಜ್ಬಾನ ಅಲ್ಲ, ಇದು ಇದು ಫೋರ್ತ್ ಇದ್ದೆ, ಫೋರ್ತ್ ಇದ್ದೆ ಅಜ್ಬಾ.
ಅದು ನೋಡುವ.
ಓಕೆ, ಹ್ಮ್ ಹ್ಮ್
ಆಯ್ತು.
ಆಯ್ತಾ, ಕೊಟ್ಟು ಹೋಗು, ನಿಂಗೆ ಮತ್ತೆ ಕೊಡುವ, ಆಯ್ತಾ?
ಅಲ್ಲ ಮೇಡಮ್, ಇದು ಇದು
Okay, yeah, thank you.
ಏಳನೇ.
Next ಈಗಿನ ಆರನೇ ತರಗತಿ, ಅಂದ್ರೆ ಇಲ್ಲಿ ಐದನೇ ತರಗತಿ. ಪ್ರಿನ್ಸನ್ ಅಂದ್ರಾದೆ, ಮೊಹಮ್ಮದ್ ಇಮ್ರಾಜ್, ಶಜಾ, ಹಮ್ಜಾ ಇಶಾಮ್, ಶಜಾ, ಅಫ್ವಾನ್, ಹಮ್ಜಾ ಇಶಾಮ್, ಅಫ್ವಾನ್.
ಓಕೆ, ಒಂದು ಬ್ಯಾಗ್ ಬಾಕಿ ಇದೆ.
ಯಾವುದು ಒಂದನೇ ಕ್ಲಾಸ್ ಕೊಡ್ಬೋದಾ?
ಅಲ್ಲ, ಫಿಫ್ತ್. ಓಕೆ, ಕೊಡಿ
ಅದು ಒಂದು ಐದನೇದು ಅವರಿಗೆ ಕೊಟ್ಟಿದ್ದೇವೆ.
ಕೊಡಿ ಕೊಡಿ. Next
ಆರನೇದು
Shiham D absent. Nabisa, Chintana, Soni. Soni ಇಲ್ಲಿ ಇಲ್ಲಿದ್ದಾರೆ ಇಲ್ಲಿದ್ದಾರೆ. ಫರೀಹಾ ಇದ್ದಾಳೆ ಇದ್ದಾಳೆ, ತಗೋ. ಅಲ್ಲಿ ನೋಡು, ಅಲ್ಲಿ ನೋಡ. ಹರ್ಷಿಣಿ ಇಲ್ಲಿ ನಿಲ್ಲು. ಮನ್ವಿತಾ,
ಸೆವೆಂತ್ ಅಲ್ಲ?
ಹೌದು ಮನ್ವಿತಾ. ಅಮಾನ್, ಮೊಹಮ್ಮದ್ ಅಮಾನ್. ಶಾಜಿಲ್ ಡಿ. ಮೋಕ್ಷ ಬನ್ನಿ. ಅರುಣ, ಅರುಣನ ಪ್ಯಾರೆಂಟ್ ಯಾರು ಬಂದಿದ್ದೀರಿ? ಚರಿಷ್ಮಾ, ಚರಿಷ್ಮಾ, ಚರಿಷ್ಮಾ. ಸಾಬಿರ, ಸಾಬಿರ, ಪ್ರಿಯಾ. ಸಾನ್ವಿ, ಯಾಸೀರ್, ಯಾಸೀರ್, ಯಾಸೀರ್.
ಸುಮಾರು ನಮ್ಮ ಶಾಲೆಯ ಸುಮಾರು ನಲವತ್ತ ಒಂಬತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಸ್ ಪುಸ್ತಕ ಹಾಗೂ ಬ್ಯಾಗ್ಗಳನ್ನು ವಿತರಿಸಿದಂತಹ ನಮ್ಮ ಊರಿನ ಮಹಾನ್ ದಾನಿಯಾದಂತಹ ಶ್ರೀ ಹಮೀದ್ ರವರಿಗೆ ಹಾಗೂ ಅವರಿಗೆ ಸಹಕರಿಸಿದಂತಹ ನಮ್ಮ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರಿಗೆ, ಪೋಷಕರಿಗೆ, ಶಿಕ್ಷಕ ವೃಂದದವರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಮುಂದೆ ವಿಡಿಯೋ ಚಿತ್ರೀಕರಣ ಮಾಡುತ್ತಿರುವಂತಹ ವಿ ಟಿವಿ ಚಾನೆಲ್ ಅವರಿಗೂ ಅನಂತಾನಂತ ಧನ್ಯವಾದಗಳು.
ಬೆರ್ಮ ಗ್ರಾಮದಲ್ಲಿ ಅಬೂಬಕರ್ ಹಾಜಿ ಎಂಬುವರು ಇಲ್ಲಿ ಬಂದು ಹಲವಾರು ವರ್ಷಗಳಲ್ಲಿ ಸಮಾಜ ಸೇವೆ ಮತ್ತು ಹಲವರಿಗೆ ದಾನ ಧರ್ಮವನ್ನು ಮಾಡುತ್ತಾ ಇರುವಂಥ ನಮ್ಮ ಅಬೂಬಕರ್ ಹಾಜಿ ಅವರಿಗೆ ಇವತ್ತು ಅವರು ಇಹಲೋಕ ತ್ಯಜಿಸಿದ ನಂತರ ಅವರ ಮಗರಾದ ಹಮೀದ್ ಅವರು ಈಗ ಅವರ ಹಾಗೆ ದಾನ ಧರ್ಮವನ್ನು ಮಾಡಲು ಮುಂದೆ ಬಂದಿದ್ದಾರೆ. ಹಾಗೂ ನಮ್ಮ deralakatte ಶಾಲೆಯ ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಅಲ್ಲಿ ಒಂದು ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಇವರನ್ನು ಹಮ್ಮಿಕೊಂಡಿದ್ದಾರೆ. ಇವರು ಬಡ ಮಕ್ಕಳಿಗೆ ಮತ್ತು ಅನಾಥ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗನ್ನು ವಿತರಣೆ ಮಾಡಿದ್ದಾರೆ. ಇವರಿಗೆ ನಮ್ಮ ಶಾಲೆಯ ವತಿಯಿಂದ ಹಾಗೂ ನಮ್ಮ ಎಸ್ ಡಿ ಎಂ ಸಿ ವತಿಯಿಂದ ಅವರಿಗೆ ಆರ್ಥಿಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ಅವರು ದಾನದ ಹೀಗೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಲಿ ಎಂದು ನಾವು ಹಾರೈಸುತ್ತೇವೆ. ಅದು ಧನ್ಯವಾದ.
ನಮಸ್ತೆ. ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ deralakatte ಇಲ್ಲಿಗೆ ಆ, ನಮ್ಮ ಊರಿನ ಕೋಟಿ ಹಾಜಿ ಎಂದೇ ಪ್ರಸಿದ್ಧವಾದಂತಹ ದಾನಿ ಮರ್ಹೂಮ್ ಅಬುಬಕ್ಕರ್ ಇವರ ಸ್ಮರಣಾರ್ಥ ಇವರ ಮಗನಾದ ಪಿ ಅಬ್ದುಲ್ ಹಮೀದ್ ರವರು ನಮ್ಮ ಶಾಲೆಯ ಪೋಷಕರಿಲ್ಲದ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಸುಮಾರು ಐವತ್ತು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಹಾಗೂ ಬ್ಯಾಗ್ಗಳನ್ನು ದಾನವಾಗಿ ನೀಡಿರುತ್ತಾರೆ. ಅವರಿಗೆ ನಾವು ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ಇಂತಹ ದಾನ ಅವರು ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ, ಆ ಕಾರ್ಯಕ್ಕೆ ಭಗವಂತ ಅವರಿಗೆ ಹಾರೈಸಲಿ ಎಂದು ನಾವು ಈ ಮೂಲಕ ಅವರಿಗೆ ಶುಭ ಕೋರುತ್ತಿದ್ದೇವೆ.